ಮಾಡಿದ್ರಿಂದ ಗೊತ್ತಾಗ್ತಾ ಇಲ್ಲ ಇದನ್ನ. ಯಾರನ್ನ ಸಾಧನೆ ಮಾಡೋಕ್ಕೋಸ್ಕರ ನೀವು ಜಿಲ್ಲಾಧಿಕಾರಿಯಾಗಿ ರೈತರ ಹೋರಾಟಕ್ಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿರೋದು ಯಾವ ಉದ್ದೇಶಕ್ಕೋಸ್ಕರ ಮಾಡಿದಿರಾ? ನಿಮ್ಗೆ ನಿಜವಾಗ್ಲೂ ಏನಾದ್ರೂ ಮಾನವೀಯತೆ, ನೀವು ಜಿಲ್ಲಾಧಿಕಾರಿಯಾಗಿ ಏನಾದ್ರೂ ಸಾರ್ವಜನಿಕರಿಗೆ, ರೈತರಿಗೆ ತಮ್ಮ ನಿಮ್ ಧ್ಯೇಯ ಏನಿದೆ, ಏನಾದ್ರೂ ಕೆಲಸ ಮಾಡ್ಬೇಕು ಅವ್ರಿಗೆ, ರೈತರು ಅಲ್ಸಬಾರ್ದು ಅನ್ನೋದಿದ್ರೆ ಇ- ಇಡೀ ಜಿಲ್ಲೆ ಒಳಗಡೆ ಎಲ್ಲಾ ತಾಲೂಕು ಕಚೇರಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರ ನಿಲ್ಸು, ಅದು ನಿನ್ ತಾಕತ್ತು, ನಿನ್ನ ಯೋಗ್ಯತೆ. ಈ ತರ ಹೆಣ್ಮಕ್ಳನ್ನ ಒಟ್ಟಿಸ್ಕೊಂಡು ಅದ್ರ ಜೊತೆಲಿ ನಾಚಿಕೆ ಆಗ್ಬೇಕು ನಿನಗೆ. ಈಚೆ ಕಡೆಗೆ ಬಂದು ನೋಡಿ ಏನ್ ಸಮಾಚಾರ ಅಂತ ಕೇಳೋ ಯೋಗ್ಯತೆ ನಿನ್ಗಿಲ್ಲ ಅಂದ್ರೆ ಮಾಡಿದ್ರಿಂದ ಗೊತ್ತಾಗ್ತಾ ಇಲ್ಲ ಇದನ್ನ. ಯಾರನ್ನ ಸಾಧನೆ ಮಾಡೋಕ್ಕೋಸ್ಕರ ನೀವು ಜಿಲ್ಲಾಧಿಕಾರಿಯಾಗಿ ರೈತರ ಹೋರಾಟಕ್ಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿರೋದು ಯಾವ ಉದ್ದೇಶಕ್ಕೋಸ್ಕರ ಮಾಡಿದಿರಾ? ನಿಮ್ಗೆ ನಿಜವಾಗ್ಲೂ ಏನಾದ್ರೂ ಮಾನವೀಯತೆ, ನೀವು ಜಿಲ್ಲಾಧಿಕಾರಿಯಾಗಿ ಏನಾದ್ರೂ ಸಾರ್ವಜನಿಕರಿಗೆ, ರೈತರಿಗೆ ತಮ್ಮ ನಿಮ್ ಧ್ಯೇಯ ಏನಿದೆ, ಏನಾದ್ರೂ ಕೆಲಸ ಮಾಡ್ಬೇಕು ಅವ್ರಿಗೆ, ರೈತರು ಅಲ್ಸಬಾರ್ದು ಅನ್ನೋದಿದ್ರೆ ಇ- ಇಡೀ ಜಿಲ್ಲೆ ಒಳಗಡೆ ಎಲ್ಲಾ ತಾಲೂಕು ಕಚೇರಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರ ನಿಲ್ಸು, ಅದು ನಿನ್ ತಾಕತ್ತು, ನಿನ್ನ ಯೋಗ್ಯತೆ. ಈ ತರ ಹೆಣ್ಮಕ್ಳನ್ನ ಒಟ್ಟಿಸ್ಕೊಂಡು ಅದ್ರ ಜೊತೆಲಿ ನಾಚಿಕೆ ಆಗ್ಬೇಕು ನಿನಗೆ. ಈಚೆ ಕಡೆಗೆ ಬಂದು ನೋಡಿ ಏನ್ ಸಮಾಚಾರ ಅಂತ ಕೇಳೋ ಯೋಗ್ಯತೆ ನಿನ್ಗಿಲ್ಲ ಅಂದ್ರೆ.